ಆಕರ್ಷಣೀಯ ಉಳಿತಾಯ ಯೋಜನೆಗಳು, ಡೆಪಾಸಿಟ್ಗಳ ಮೇಲೆ ಹೆಚ್ಚಿನ ಬಡ್ಡಿ ದರಗಳು, ಚಿನ್ನಾಭರಣಗಳ ಮೇಲೆ ಸುಲಭ ಸಾಲ ಸೌಕರ್ಯ, ಮನೆ, ಕೃಷಿ, ಸೂಕ್ಷ್ಮ ಮತ್ತು ಸಣ್ಣ ಪ್ರಮಾಣದ ಸಾಲ ಸೌಲಭ್ಯ, ಕಾರ್ಪೊರೇಟ್ ಸಾಮಾಜಿಕ ಹೊಣೆಗಾರಿಕೆ ಅಡಿಯಲ್ಲಿ ಆಂಬ್ಯುಲೆನ್ಸ್ಗಳು, ಶಾಲಾ ಬಸ್ಸುಗಳು, ಇತರ ಸೇವೆಗಳು.
ಈ ವಾರ್ತೆಯ ಪ್ರಾಯೋಜಕರು ಸರ್ವರಿಗೂ ದಸರಾ ಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು ಕೆಬಿಎಸ್ ಬ್ಯಾಂಕ್ ಸಿಂಧನೂರು.
ಬ್ಯಾಂಕ್ ತನ್ನ ಗ್ರಾಹಕರಿಗೆ ಸೇವೆ ಸಲ್ಲಿಸುತ್ತೆ, ಬೆಳ್ಳಿ ಹಬ್ಬವನ್ನು ಆಚರಿಸುತ್ತಿದೆ. ಕೆಬಿಎಸ್ ಬ್ಯಾಂಕ್ ಖಾತೆದಾರರಿಗೆ ಮತ್ತು ಶ್ರೇಯೋಭಿಲಾಷಿಗಳಿಗೆ ಕೆಬಿಎಸ್ ಬ್ಯಾಂಕ್ ವತಿಯಿಂದ ದಸರಾ ಹಬ್ಬದ ಶುಭಾಶಯಗಳು.
ತಾಯಿ ಮಕ್ಕಳ ಆಸ್ಪತ್ರೆ ಅತ್ಯಂತ ಕಳಪೆ ಮಟ್ಟದಿಂದ ನಿರ್ಮಾಣ ಮಾಡಲಾಗಿದೆ ಎಂದು ಸಾಮಾಜಿಕ ಹೋರಾಟಗಾರ ಹನುಮಂತಪ್ಪ ಕಲ್ಶೆಟ್ಟಿ ಆರೋಪಿಸಿದ್ದಾರೆ.
ಸಿಂಧನೂರು ತಾಲೂಕಿನ ತಾಯಿ ಮಕ್ಕಳ ಆಸ್ಪತ್ರೆ ಏನು ಪಿ ಡಬ್ಲ್ಯೂ ಡಿ ಕ್ಯಾಂಪ್ನಲ್ಲಿ ನಿರ್ಮಾಣವನ್ನು ಮಾಡಿ ಮಾಡಿದ್ದಾರೆ ಮೊನ್ನೆ.
ಈ ಕುರಿತು ಮಾತನಾಡಿ ಅವರು, ಸುಮಾರು ಹದಿನೈದು ಕೋಟಿ ವೆಚ್ಚದಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ನಿರ್ಮಾಣ ಮಾಡಲಾಗಿದೆ.
ಸಂಪೂರ್ಣ ಕಳಪೆ ಕಾಮಗಾರಿ ಆಗೈತಿ. ಈಗಲೇ ಮೊನ್ನೆ ಗುಂಡೂರಾವ್ ಸಾಹೇಬರು, ಜಿಲ್ಲಾ ಉಸ್ತುವಾರಿ ಸಾಹೇಬರು ಎಲ್ಲರೂ ಬಂದಾಗ ನಾನು ಮನವಿ ಪತ್ರ ಕೊಟ್ಟಿದ್ದೀನಿ ಆ ಬಿಲ್ಡಿಂಗ್ ಬಗ್ಗೆ.
ಆದರೆ ಗುತ್ತಿಗೆದಾರರು ಕಾಮಗಾರಿ ಸಂಪೂರ್ಣವಾಗಿ ಕಳಪೆ ಮಟ್ಟದಲ್ಲಿ ನಿರ್ಮಿಸಿದ ಹಿನ್ನೆಲೆ ಈಗಾಗಲೇ ಕಟ್ಟಡದಲ್ಲಿ ಬಿರುಕು ಬಿಟ್ಟಿದೆ. ಈ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಒಳಗೊಂಡಂತೆ ಶಾಸಕ ಹಂಪನಗೌಡ ಬಾದರ್ಲಿ ರವರಿಗೆ ಹಾಗೂ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ರವರಿಗೆ ಮನವಿ ಸಲ್ಲಿಸಿದ್ದು ಕಾರಣ ಈ ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ಕ್ರಾಕ್ ಬಿಟ್ಟಿದ್ದು ಮತ್ತು ಅದರಲ್ಲಿ ಕ್ಯೂರಿಂಗ್, ಅದು ಉಪ್ಪು ನೀರಿನಿಂದ ಕ್ಯೂರಿಂಗ್ ಮಾಡಿದ್ದು, ಸರಿಯಾದ ಮೆಟೀರಿಯಲ್ಸು ಕ್ವಾಲಿಟಿ ಇರಲಾರ್ದ ಇದರಲ್ಲಿ ಎದ್ದು ಕಾಣ್ತೈತಿ. ಕಪ್ಪು ಲಿಸ್ಟ್ನಲ್ಲಿ ಈಗೇನು ಸಂಬಂಧಪಟ್ಟ ಗುತ್ತೇದಾರ ಏನಿದ್ದಾರೆ ಮೇನು, ಅವ್ರದ್ದು ಸಂಪೂರ್ಣ ಗುತ್ತೇದಾರದ್ದು ಲೈಸೆನ್ಸನ್ನು ಕಪ್ಪು ಲಿಸ್ಟಿಗೆ ಸೇರಿಸ್ಬೇಕು ಒಂದು. ಅದಾದ ಮ್ಯಾಗ ಹನ್ನೆರಡು ಕೋಟಿ ರೂಪಾಯಿ, ಸುಮಾರು ಹನ್ನೆರಡು ಕೋಟಿ ರೂಪಾಯಿ ವೆಚ್ಚ ಹಣ ಅದು. ಅದನ್ನು ಗೌರ್ಮೆಂಟು ವಾಪಸ್ ಪಡಿಬೇಕು, ಸರಿಯಾಗಿ ಬಿಲ್ಡಿಂಗ್ ಆಗದೆ ಕಾರಣಕ್ಕಾಗಿ. ಆಮೇಲೆ ಈಗ ಸುತ್ತಮುತ್ತ ತಾಯಿ ಮಕ್ಕಳ ಆಸ್ಪತ್ರೆ ಅಂತಂದ್ರೆ ಹೆಂಗಿರ್ಬೇಕಂದ್ರೆ ಸುತ್ತಮುತ್ತ ಎಷ್ಟು ಸ್ವಚ್ಛ ಇರಬೇಕು ಅಷ್ಟೇ ಹೊಲಸೈತಿ. ಇನ್ನೂ ಸರಿಯಾಗಿ ಆಗಿಲ್ಲ, ಆಗಲೇ ರಿಬ್ಬನ್ ಕಟ್ ಮಾಡಿ ಕೇಸಿ ತಾಬ್ರ ತುಬ್ರಾಗಿ ಹೋದರು. ಸ್ಥಳೀಯ ಶಾಸಕರಿಗೆ ನಾವು ಅದಕ್ಕಿಂತ ಮುಂಚೆ ಉದ್ಘಾಟನೆ ಆಗ್ಲಿಕ್ಕೆ ಮುಂಚೆ ಒಂದು ನಾಲ್ಕು ದಿನ ಮುಂಚೆನೇ ಕೊಟ್ರೆ ಅವರು ಆರೈಕೆ ಉತ್ತರ ಕೊಟ್ಟರು, ನೋಡ ಮೇಳು ಮಾಡ ಮೇಳು. ಮುಂದಕ್ಕೆ ಹಾಕ್ಬೇಕಾಗಿತ್ತು ಆ ಡೇಟ್. ಒಳ್ಳೆಯ ಗುಣಮಟ್ಟ ಮಾಡಿ ಕೇಸಿ ಉದ್ಘಾಟನೆ ಮಾಡ್ಬೇಕಾಗಿತ್ತು. ತಾರ ತಾಬ್ರ ತೂಬ್ರ ಮಾಡಿ ಕೇಸಿ ಭಾಳ ಇದು ಮಾಡಿದ್ದಾರೆ. ಉದ್ಘಾಟನೆ ಮಾಡಿ ಇಪ್ಪತ್ತೇಳನೇ ತಾರೀಕಿಗೆ ರಿಬ್ಬನ್ ಕಟ್ ಮಾಡಿ ಹೋದರು. ಅದು ತಿರುಗಿ ಮುಂಜಾನೆನೇ ಮರ್ದಿನೇ ಒಂದು ಬಾಲಕನ ಕಾಲು ಮುರಿತು ಗೇಟು ಬಿದ್ದ ಕೇಸಿ. ಆಮೇಲೆ ಸರಿಯಾದ ಗೇಟ್ ಇರಲಾರ್ದ ಕಾರಣ ಆಮೇಲೆ ಗೊ ಕಟ್ಟಡ ಗೋಡೆನೂ ಸರಿಯಾಗಿಲ್ಲ, ಯಾವುದು ಇದು ಕಂಪೌಂಡು, ಅದ್ರ ಬಗ್ಗೆನೂ ನಾನು ವಿರೋಧ ಮಾಡಿದ್ದೀನಿ ಲಾ ಅದಕ್ಕಿಂತ ಮುಂಚೆ. ಆದ್ರೂ ಯಾರೂ ಸಂಬಂಧಪಟ್ಟ ಅಧಿಕಾರಿನೂ ಕ್ಯಾ ಇದು ಕೇರ್ಲೆಸ್ ಮಾಡಿಲ್ಲ, ಪೂರ್ತಿ ಕೇರ್ಲೆಸ್ ಅದ್ರ ಬಗ್ಗೆ. ಅದ್ರ ಬಗ್ಗೆ ಸುಮ್ಮ ಸಂಪೂರ್ಣ ವಿರೋಧ ಐತೆ ನಮ್ಮದು, ಏನೇನಿಲ್ಲ ರೀ.